ಹಾಯ್, ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾನು ಮಾಡೋ ಎಲ್ಲ ವೀಡಿಯೋಸ್ನ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ, ವೀಡಿಯೋಸ್ಗಳನ್ನ ನೋಡೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೆ ಅಂತ ಬಂದಿರೋವಂಥ ವಿಷಯ ಏನಂದರೆ, ಈ ಹೊಟ್ಟೆಯ ಬೊಜ್ಜು, ಓವರಾಲ್ ಬಾಡಿ ಫ್ಯಾಟ್ ಅನ್ನುವಂಥದ್ದು ಸ್ವಲ್ಪ ಕಷ್ಟ ಇರುತ್ತೆ. ಎಕ್ಸಸೈಸ್ ಮಾಡ್ದಲೇ, ಏನು ಒಂದು ಡಯಟನ್ನು ಫಾಲೋ ಮಾಡ್ದಲೇ ನಾವು ಕರಗಿಸ್ಕೊಳ್ಳೋದಕ್ಕೆ ಖಂಡಿತ ಸಾಧ್ಯ ಇಲ್ಲ. ಅದರ ಜೊತೆಯಲ್ಲಿ ನಾವು ಏನೆಲ್ಲ ಕುಡಿಯೋದ್ರಿಂದ, ತಿನ್ನೋದ್ರಿಂದ, ಕೆಲವೊಂದಷ್ಟು ಮನೆಮದ್ದುಗಳನ್ನ ಮಾಡೋದ್ರಿಂದ ತುಂಬ ಬೇಗನೆ ಈ ಒಂದು ಕೊಬ್ಬನ್ನು ಕರಗಿಸ್ಕೊಳ್ಬೋದು ಅಂತ ಹೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಕೆಲವೊಂದಷ್ಟನ್ನು ನಾನು ಈಗಾಗಲೇ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಕೆಲವೊಂದಷ್ಟು ರೆಸಿಪಿಗಳನ್ನ ನನಗೆ ವರ್ಕ್ ಆಗಿರೋವಂಥದ್ದು. ನನಗೆ 3 ಸಲ ಡೆಲಿವರಿ ಆಗಿರುವಂಥದ್ದು. ಫಸ್ಟ್ ಒಂದು 7 ಮಂತ್ಸಲ್ಲಿ ಬೇಬಿ ಡೆತ್ ಆಗಿತ್ತು. ಸೊ ಅದು ಕೂಡ ನಾರ್ಮಲ್ ಡೆಲಿವರಿ ಮಾಡಿದರು ಆ ಮಗುವನ್ನು. ಸೆಕೆಂಡ್ ಟೈಮ್ ಪ್ರಯಾಂಶ್, ಅವನಿಗೆ ಕೂಡ ಸಿ ಸೆಕ್ಷನ್ ಆಗಿತ್ತು. ನೆಕ್ಸ್ಟು ನನ್ನ ಮಗಳು ಖುಷಿ, ಅದು ಕೂಡ ಸಿ ಸೆಕ್ಷನ್ನೇ. ನನಗೆ 2 ಸಲ ಸಿ ಸೆಕ್ಷನ್ ಆಗಿದೆ. ಫಸ್ಟ್ ಒಂದು ನಾರ್ಮಲ್ ಡೆಲಿವರಿ. 3 ಸಲ ಡೆಲಿವರಿ ಆಗಿದೆ ನನಗೆ. ಸೊ ಇವಾಗ ಕೂಡ ನನ್ನ ಒಂದು ವೆಯ್ಟ್ ಗೇನ್ ಏನಾಗಿತ್ತು, ಲಾಸ್ಟ್ ಟೈಮ್ ಪ್ರೆಗ್ನೆನ್ಸಿನಲ್ಲಿ 71 ಇದ್ದೆ ನಾನು ತೂಕ. ಸೊ ಇವಾಗ ನಾನು 63 ಆಗಿದ್ದೀನಿ. ಇಷ್ಟೊಂದು ಬೇಗ ತೂಕನ ಕರಗಿಸ್ಕೊಳ್ಳೋ ಅಂಥದ್ದು, ಕಡಿಮೆ ಮಾಡ್ಕೊಳ್ಳೋ ಅಂಥದ್ದು ತುಂಬಾ ಕಷ್ಟ. ಇವಾಗ ನನ್ನ ಮಗು ಖುಷಿಗೆ ಇನ್ನೂ 10 ತಿಂಗಳ ನಡೀತಾ ಇದೆ ಅಷ್ಟೇ. ಸೊ ಇಷ್ಟರಲ್ಲಿನೇ 71ರಿಂದ 63 kgಗೆ ಬಂದಿದ್ದೇನೆ. ನನ್ನ ಒಂದು ಇನ್ನೂ ಗೋಲ್ ಏನಿದೆ, ಇನ್ನೂ ಕೂಡ 55 kgs ಅಷ್ಟು ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನನ್ನ ಜರ್ನಿ ಕೂಡ ಈ ಸಲ ನಡೀತಾ ಇದೆ. ಲಾಸ್ಟ್ ಟೈಮ್ ಪ್ರಯಾಂಶ್ ಟೈಮಲ್ಲಿ ತುಂಬಾ ಸಣ್ಣ ಆಗಿದೆ. ನಾನು ಫೋಟೋಸ್ಗಳನ್ನ ಕೂಡ ಶೇರ್ ಮಾಡ್ಕೊಳ್ತೀನಿ ನಿಮ್ಮ ಜೊತೆಯಲ್ಲಿ. ಫಸ್ಟ್ ಹೆಂಗಿದ್ದೆ, ಅದಾದಮೇಲೆ ನಾನು ಎಷ್ಟು ವೆಯ್ಟ್ ಲಾಸ್ ಆಗಿದ್ದೆ ಅಂತ ಹೇಳಿ. ಮತ್ತು ನಾನು ಬೇಗ ಕನ್ಸೀವ್ ಆದೆ, ಮತ್ತು ಪ್ರೆಗ್ನೆನ್ಸಿ ವೆಯ್ಟ್ ಗೇನ್ ಆಗಿದ್ದೆ, ಮತ್ತು ಇವಾಗ ವೆಯ್ಟ್ ಲಾಸ್ ಆಗ್ತಾಯಿದ್ದೀನಿ. ನೀವು ಈ ವಿಡಿಯೋನ ನೋಡಿಬಿಟ್ಟು ಇವಾಗ ನೀವು ಇನ್ನೂ ಸ್ವಲ್ಪ ದಪ್ಪನೇ ಇದ್ದೀರಾ, ನೀವೇನು ನಮಗೆ ಹೇಳೋ ಅಂಥದ್ದು ಅಂತ ಹೇಳಿ ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ನಾನು ಈ ಸಲದ ವೆಯ್ಟ್ ಲಾಸ್ ಜರ್ನಿ ಇನ್ನೂ ಸ್ಟಾರ್ಟ್ ಆಗಿದೆ, ಇನ್ನೂ ಕೂಡ ಕಂಪ್ಲೀಟ್ ಆಗಿಲ್ಲ, ಇನ್ನೂ ವೆಯ್ಟ್ ಲಾಸ್ ಆಗಬೇಕು ನಾನು. ಸೊ ನನಗೆ ಲಾಸ್ಟ್ ಟೈಮ್ ಎಲ್ಲ ವರ್ಕ್ ಆಗಿದ್ದಂಥದ್ದನ್ನ ನಿಮ್ಮ ಜೊತೆಯಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲನೇದಾಗಿ ನೀವು ಏನು ಊಟನ ಮಾಡ್ತೀರಾ ಅದರಲ್ಲಿ 25% ಅಷ್ಟು ದ್ರವ ಆಹಾರ ಇರಬೇಕು. ಅಂದರೆ ಲಿಕ್ವಿಡ್ಡು, ಮಜ್ಜಿಗೆ, ನೀರು, ಜ್ಯೂಸಸ್ ಆ ರೀತಿಯಾಗಿ. ಇನ್ನು 25% ಘನ ಆಹಾರ, ಅಂದರೆ ಅನ್ನ ಮತ್ತು ಚಪಾತಿ, ರೊಟ್ಟಿ ಆ ರೀತಿಯಾದಂಥದ್ದು. ಇನ್ನು 25% ಅಷ್ಟು ನೀವು ತರಕಾರಿ, ಸೊಪ್ಪು ಆ ರೀತಿಯಾಗಿರಬೇಕು.
ಮತ್ತು ಇನ್ನು 25% ಖಾಲಿ ಇರಬೇಕು. ಅಂದರೆ ನಿಮ್ಮ ಹೊಟ್ಟೆ ತುಂಬೋದಕ್ಕಿಂತ ಮೊದಲೇ ನೀವು ಊಟನ ನಿಲ್ಲಿಸಬೇಕಾಗತ್ತೆ. ನಿಮ್ಮ ಹೊಟ್ಟೆ ತುಂಬಿ ಕುತ್ತಿಗೆವರೆಗೂ ಬರೋವರೆಗೂ ತಿನ್ನೋ ಹಾಗಿಲ್ಲ. ಸೊ ಆದಷ್ಟು ಇನ್ನೂ ಒಂದು ಸಲ ಊಟ ಮಾಡುವಷ್ಟು ಹೊಟ್ಟೆ ಖಾಲಿ ಇರಬೇಕು. ಆ ರೀತಿಯಾಗಿ ನೀವು ನೋಡ್ಕೊಳ್ಳಿ. ಹಾಗೆಯೇ ಊಟಕ್ಕೆ ಮುಂಚೆ ನೀವು ಪ್ರತಿ ಸಲ ಒಂದು ಗ್ಲಾಸ್ನಷ್ಟು ನೀರನ್ನು ಕುಡಿಬೇಕಾಗುತ್ತೆ. ಒಂದು ಲೋಟ ನೀರನ್ನು ಕುಡಿಯೋದ್ರಿಂದ ನಿಮ್ಮ ಹೊಟ್ಟೆ ಅಲ್ಲಿ 25%ಅಷ್ಟು ತುಂಬಿ ಹೋಗಿರುತ್ತೆ. ಸೊ ನೀವು 75% ಊಟನ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಇದರಿಂದ ನೀವು ಕಡಿಮೆ ಆಹಾರನ ತಗೊಳ್ತೀರಾ, ಕಡಿಮೆ ಕ್ಯಾಲೋರಿ ನಿಮಗೆ ದೇಹಕ್ಕೆ ಸಿಗುತ್ತೆ. ಅದರಿಂದಾಗಿ ನೀವು ತುಂಬ ವೆಯ್ಟ್ ಗೇನ್ ಆಗೋದನ್ನು ತಡೆಯುತ್ತೆ. ಸೊ ನೆಕ್ಸ್ಟು, ನಿಮ್ಮ ತಿಂದಂಥ ಆಹಾರ ಚೆನ್ನಾಗಿ ಜೀರ್ಣ ಆಗಬೇಕು. ಆ ರೀತಿಯಾಗಿ ಆಗಬೇಕು ಅಂತಂದರೆ ನೀವು ಚೆನ್ನಾಗಿ ವಾಕ್ ಮಾಡಬೇಕಾಗತ್ತೆ ಬೆಳಗ್ಗೆ ಸಂಜೆ. ಮತ್ತು ಊಟ ಆದಮೇಲೆ, ಊಟ ಆದ ಒಂದು ಅರ್ಧ ಗಂಟೆ ನಂತರ ನೀವು ವಾಕ್ ಮಾಡಿ ಮಲ್ಕೊಳ್ಬೇಕಾಗುತ್ತೆ. ಇಮಿಡಿಯೇಟಾಗಿ ಊಟ ತಿಂಡಿ ಆದ ನಂತರ ಮಲ್ಕೊಳ್ಳೋ ಹಾಗಿಲ್ಲ. ಊಟ ತಿಂಡಿ ಆದ ನಂತರ ಟೀ, ಕಾಫಿ ಆ ರೀತಿಯಾದಂಥದ್ದು ಇಮಿಡಿಯೇಟಾಗಿ ತೊಗೊಳ್ಳೋ ಹಾಗಿಲ್ಲ. ಮತ್ತು ನೆಕ್ಸ್ಟು, ನೀವೇನೇ ತಿಂದರೂ ನಿಮ್ಮ ಮೆಟಬಾಲಿಸಮ್ ಸ್ಲೋ ಆದಾಗ ಅದು ನಿಮ್ಮ ಫ್ಯಾಟನ್ನು ಜಾಸ್ತಿ ಮಾಡ್ತಾ ಹೋಗುತ್ತೆ, ಫ್ಯಾಟನ್ನು ಕರಗಿಸೋದಲ್ಲಿ ಹೆಲ್ಪ್ ಮಾಡೋದಿಲ್ಲ. ಸೊ ನಿಮ್ಮ ಒಂದು ಬಾಡಿಯಲ್ಲಿ ಮೆಟಬಾಲಿಸಮ್ ಜಾಸ್ತಿ ಫಾಸ್ಟಾಗಿ ಕೆಲಸ ಮಾಡಬೇಕು ಅಂತಂದರೆ ನಾನಿವಾಗ ಒಂದು ತುಂಬಾ ಎಫೆಕ್ಟಿವ್ ಆಗಿರುವಂಥ ಒಂದು ಡ್ರಿಂಕನ್ನು ತೋರಿಸ್ತೀನಿ. ನೀವು ಅದನ್ನು ಕುಡಿತಾ ಬಂದರೆ ಒಂದು ವಾರಕ್ಕೆ ನೀವು ಅಟ್ಲೀಸ್ಟು ಇಷ್ಟೇ ಅಂತ ಅಲ್ಲ, ನೀವು ಕರೆಕ್ಟಾಗಿ ಫಾಲೋ ಮಾಡ್ಕೊಳ್ತಾ ಬರಬೇಕು. ಯಾವುದನ್ನು ಕೂಡ ಸ್ಕಿಪ್ ಮಾಡಬಾರ್ದು. ಒಂದಿನ ಒಂದು ರೀತಿನಲ್ಲಿ ಕುಡಿದು ನೆಕ್ಸ್ಟ್ ಡೇ ಮಿಸ್ ಮಾಡೋದು, ಅದ್ರ ನೆಕ್ಸ್ಟ್ ಡೇ ತೊಗೊಳ್ಳೋ ಅಂಥದ್ದು. ಅದ್ರ ಜೊತೆಯಲ್ಲಿ ಡಯಟು, ವಾಕಿಂಗು ಇದೆಲ್ಲದನ್ನು ಕಂಪಲ್ಸರಿಯಾಗಿ ಫಾಲೋ ಮಾಡ್ತಾ ಇರಬೇಕು. ಯಾವುದೇ ಒಂದು ನೀವು ತಿಂತಾ ಇದ್ದೀರಾ, ಕುಡಿಯೋದಕ್ಕೆ ಸ್ಟಾರ್ಟ್ ಮಾಡ್ತೀರಾ ಅಂತಂದರೆ ಅಟ್ಲೀಸ್ಟ್ 1 ಮಂತ್ವರೆಗೂನಾದರೂ ತೊಗೊಳ್ಬೇಕಾಗತ್ತೆ. ಇಲ್ಲ ಅಂತಂದರೆ ಮಧ್ಯೆ ಮಧ್ಯೆ ಸ್ಕಿಪ್ ಮಾಡ್ತಾ ಇರೋದು, ನಮಗೆ ರಿಸಲ್ಟ್ ಸಿಗ್ತಾ ಇಲ್ಲ ಅಂತ ಹೇಳೋದು ತಪ್ಪಾಗುತ್ತೆ. ಸೊ ನೋಡಿ, ಆ ರೀತಿಯಾಗಿರೋದ್ರಲ್ಲಿ ಒಂದು ಎಫೆಕ್ಟಿವ್ ರೆಮಿಡಿಯನ್ನು ನಿಮ್ಮ ಜೊತೆಯಲ್ಲಿ ಇವಾಗ ಶೇರ್ ಮಾಡ್ಕೊಳ್ತೀನಿ. ಅದನ್ನ ಯಾವ ರೀತಿ ಮಾಡೋದು ಅಂತ ಹೇಳಿ ಇವಾಗ ತೋರಿಸ್ತೀನಿ ನೋಡಿ.
ಸ್ಟೋವ್ ಮೇಲೆ ಒಂದು ಪಾತ್ರೆನ ಇಟ್ಕೊಳ್ಳಿ. ಅದಕ್ಕೆ ಒಂದು ದೊಡ್ಡ ಲೋಟದಷ್ಟು ನೀರನ್ನು ಹಾಕ್ಕೊಳ್ಬೇಕಾಗುತ್ತೆ. ನೀರನ್ನು ಈಗ ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು. ಇದಕ್ಕೆ ನಾವು ಒಂದು ಇಂಗ್ರೀಡಿಯೆಂಟನ್ನು ಹಾಕ್ಕೊಳ್ಬೇಕಾಗುತ್ತೆ ಇವಾಗ. ಅದೇನೇ ತುಂಬಾ ಇಂಪಾರ್ಟೆಂಟ್ ಆಗಿರೋವಂಥದ್ದು, ತುಂಬಾ ಎಫೆಕ್ಟಿವ್ ಆಗಿ ವರ್ಕ್ ಮಾಡುತ್ತೆ ಇದು ಫ್ಯಾಟನ್ನು ಕಡಿಮೆ ಮಾಡೋಲ್ಲಿ. ನೋಡಿ, ಇಲ್ಲಿ ಒಂದು 20ರಷ್ಟು ಕಾಳು ಮೆಣಸನ್ನು ಹಾಕ್ಕೊಳ್ತಾ ಇದ್ದೀನಿ. 20 ಕಾಳು ಮೆಣಸು ಸಾಕಾಗುತ್ತೆ ಒಂದು ದೊಡ್ಡ ಲೋಟ ನೀರಿಗೆ. ಇದಕ್ಕೆ ಇವಾಗ ನಾನಿಲ್ಲಿ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿರುವಂಥ 1 ಇಂಚು ಶುಂಠಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದಿಷ್ಟು ಕೂಡ ಚೆನ್ನಾಗಿ ಕುದಿಬೇಕು ನೀರಲ್ಲಿ. ಆ ಒಂದು ಅದರಲ್ಲಿರುವಂಥ ಕಂಟೆಂಟ್ ಏನಿರುತ್ತೆ ಸಾರ ಅದೆಲ್ಲ ನೀರಲ್ಲಿ ಬಿಟ್ಕೊಳ್ತಾ ಹೋಗಬೇಕು. ಈಗ ಇದು ಚೆನ್ನಾಗಿ ಕುದ್ದ ನಂತರ ಒಂದು ಸ್ವಲ್ಪ ಒಂದು ಚಿಟಿಕೆಯಷ್ಟು ಅರಿಶಿನ ಸೇರಿಸ್ಕೊಳ್ತಾ ಇದ್ದೀವಿ. ಇದೆಲ್ಲದನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿಸ್ಕೊಳ್ಬೇಕು. ನೀರು ಸ್ವಲ್ಪ ಇಂಗೋವರೆಗೂ ನೀವು ಇದನ್ನು ಕುದಿಸ್ಕೊಳ್ತಾ ಬರಬೇಕಾಗುತ್ತೆ.
ಇದು ಕುದ್ದು ರೆಡಿಯಾಗಿದೆ. ಇದು ಸ್ವಲ್ಪ ತಣ್ಣಗಾಗಬೇಕು. ಅದಾದ ನಂತರ ನೀವು ಇದನ್ನು ಒಂದು ಸ್ಟ್ರೈನರಲ್ಲಿ ಸೋಸ್ಕೊಳ್ಬೇಕು ಒಂದು ಲೋಟಕ್ಕೆ. ಇದನ್ನು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡ್ತಾ ಬರಬೇಕಾಗುತ್ತೆ. ಸೊ ಆವಾಗ ನಿಮಗೇನೆ ಗೊತ್ತಾಗುತ್ತೆ ಇದು ಎಷ್ಟು ಎಫೆಕ್ಟಿವ್ ಆಗಿ ವರ್ಕ್ ಮಾಡುತ್ತೆ ಅಂತ ಹೇಳಿ. ಪ್ರತಿದಿನ ಕೂಡ ಕುಡಿಬೇಕು. ಇಷ್ಟು ದೊಡ್ಡ ಲೋಟದಲ್ಲಿ ಕುಡಿಯೋದಕ್ಕೆ ಕಷ್ಟ ಆಗುತ್ತೆ ಅನ್ನೋರು ಸ್ವಲ್ಪ ಪ್ರಮಾಣದಲ್ಲಿ ಶುರುನ ಮಾಡ್ಕೊಳ್ಳಿ. Thanks for watching.